ನನ್ನ ಆತ್ಮೀಯ ವೀಕ್ಷಕರಿಗೆ ಅನಂತ ಧನ್ಯವಾದಗಳು, ನಮನಗಳು. ಪ್ರಥಮ ಇಬ್ಬರು ಯಾರು ಉಳಿತಾರೆ ಅನ್ನೋದ್ರ ಬಗ್ಗೆ ಎಲ್ರಿಗೂ ಎಕ್ಸೈಟ್ಮೆಂಟ್ ಇದೆ. ಆದ್ರ ನಮ್ಮ ಗಿಲ್ಲಿಯವರ ಕ್ರೇಜು, ನಮ್ಮ ಗಿಲ್ಲಿಯವರ ಪ್ರಚಾರ, ಪ್ರಸಿದ್ಧಿ ಅಬಾಬಾಬಾಬಾಬಾಬಾ ವರ್ಣಿಸ್ಲಿಕ್ಕೆ ಸಾಧ್ಯವೇ ಇಲ್ಲ. ಅಕ್ಷರಗಳೇ ಸಿಗೋದಿಲ್ಲ. ಇಂಥ ಒಂದು ಪ್ರಚಾರ ಬೆಳವಣಿಗೆ ಸಿಕ್ಕಿರೋದು ಇಡೀ ಬಿಗ್ ಬಾಸ್ ಇತಿಹಾಸದಲ್ಲೇ ಮೊಟ್ಟ ಮೊದಲು ಅಂತ ಹೇಳಿದ್ರೆ ಅತಿಶಯೋಕ್ತಿ ಏನಲ್ಲ. ಇವರ ಬಗ್ಗೆ ಶಿವಣ್ಣನವರು ಟೇಬಲ್ ತಟ್ಟಿ ಹೇಳ್ತಾರೆ, ಇವರೇ ಗೆಲ್ಲಬೇಕು ಅಂತ. ನಮ್ಮ ಗಿಲ್ಲಿಯವ್ರ ಬಗ್ಗೆ ಈಗ ನಾವೇನೋ ಮಾತಾಡೋದು ಉಳಿದೇ ಇಲ್ಲ ಅಂದ್ರೂ ಅಡ್ಡಿ ಇಲ್ಲ. ಅವ್ರ ಬಗ್ಗೆ ಮಾತಾಡೋದು ಏನೂ ಉಳಿದೇ ಇಲ್ಲ, ಅಷ್ಟು ಪ್ರಸಿದ್ಧಿಯನ್ನು ಪಡೆದಾರ. ಬೇರೆ ಬೇರೆ ರಾಷ್ಟ್ರಗಳಿಂದ ವಿಡಿಯೋಗಳನ್ನ ಮಾಡಿ ಹಾಕ್ತಾ ಇದ್ದಾರ. ನಮ್ಮ ಗಿಲ್ಲಿಯವರಿಗೆ ಮತ ಹಾಕ್ರಿ, ನಾವು ಕೂಡ ಗಿಲ್ಲಿಯವರಿಗೆ ಮತ ಹಾಕಿದ್ದೀವಿ ಅಂತ. ಇದೆಲ್ಲ ಪ್ರಸಿದ್ಧಿಯನ್ನ ನೋಡಿ ಕಲರ್ಸ್ ಕನ್ನಡದವರಿಗೆ ಇವರನ್ನು ಸೋಲಿಸುವ ಧೈರ್ಯ ಉಳಿದಿಲ್ಲ. ಯಾಕಂದ್ರೆ ಅಷ್ಟು ಪ್ರಚಾರವನ್ನು ಪಡೆದ್ಬಿಟ್ಟಾರೆ ಇವ್ರು. ಇವ್ರ ಬಗ್ಗೆ ಒಬ್ರಲ್ಲ ಇಬ್ರಲ್ಲ, ಸಿದ್ಧಗಂಗಾ ಮಠದಲ್ಲಿ ಹೋದ್ರ ಅಲ್ಲಿಯ ಜನಗಳು ಬಂದಂತ ಭಕ್ತಾದಿಗಳು ಹೇಳ್ತಾರ, ಇಲ್ಲಿನೇ ಗೆಲ್ಲಬೇಕು. ಎಲ್ಲ ಕಡೆಗೆ. ನೋಡ್ರಿ, ದೊಡ್ಡ ದೊಡ್ಡ ಎತ್ತುಗಳ ಮೇಲೆ ಮೈ ಮೇಲೆ ಗಿಲ್ಲಿಯ ಫೋಟೋವನ್ನು ಹಾಕಿದಾರ, ಮೆರವಣಿಗೆಯನ್ನು ಮಾಡ್ತಾ ಇದ್ದಾರ. ಅದನ್ನೆಲ್ಲ ನೋಡ್ಲಿಕ್ಕೆ ಜನ ಈ ಜಾತ್ರೆಯೊಳಗ ತೇರ್ ನೋಡ್ಲಿಕ್ಕೆ ನಿಂತಿರ್ತಾರಲ್ಲ, ಆ ತರ ಜನಗಳು ಮ್ಯಾಳಗಿ ಮೇಲೆ, ಮನಿ ಮೇಲೆ, ಅಲ್ಲೇ ಇಲ್ಲೇ ಏನ್ ಜನ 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 ಜನ. ಇದು ಏನಾಗಿದೆಯೋ ಗೊತ್ತಿಲ್ಲ. ಇದೆಲ್ಲ ಮಿರಾಕಲ್ ಏನಂದ್ರ ಗಿಲ್ಲಿಯ ಒಳ್ಳೆತನ, ಅವನ ಹೃದಯವಂತಿಕೆ. ಬಿಗ್ ಬಾಸ್ ಮನೆಯೊಳಗ ಹೋದ ದಿನದಿಂದ ಹಿಡಿದು ಇವತ್ತಿನವರೆಗೂ ಗಿಲ್ಲಿಯ ಮೇಲೆ ಎಷ್ಟು ಜನ ಆಕ್ರಮಣವನ್ನು ಮಾಡಿದ್ದಾರೆ, ಅವನನ್ನು ಹೇಟ್ ಮಾಡಿದ್ದಾರೆ, ಅವನಿಗೆ ಕಿರುಕುಳವನ್ನು ಕೊಟ್ಟಿದ್ದಾರೆ. ಆರಂಭದಲ್ಲಿ ಇದೇ ಧನು ಮತ್ತು ರಘು ಕೂಡಿ ತಮ್ಮ ಶಕ್ತಿ ಪ್ರದರ್ಶನವನ್ನ ಗಿಲ್ಲಿ ಮೇಲೆ ಮಾಡಿದ್ದಾರೆ, ಅವನನ್ನ ಅಪಹಾಸ್ಯ ಮಾಡಿದ್ದಾರೆ. ನಾಲ್ಕಾರು ಬಾರಿ ಕೈಯ ಕಾಲ ಹಿಡ್ಕೊಂಡೋಗಿ ಒತ್ತಾಯಪೂರ್ವಕವಾಗಿ ಅವ್ರನ್ನ ಸ್ವಿಮ್ಮಿಂಗ್ ಪೂಲ್ ಅಲ್ಲಿ ಹಾಕಿ ಬಂದಿದ್ದಾರೆ. ಆಮೇಲೆ 2-3 ಬಾರಿ ಒತ್ತಾಯಪೂರ್ವಕವಾಗಿ ಅವರನ್ನ ಹಿಡಿದು ಅವರ ಕೂದಲುಗಳನ್ನ, ದಾಡಿಯನ್ನ ಕಟ್ ಮಾಡಿದ್ದಾರೆ. ಎಲ್ಲಾನು ಮಾಡಿದ್ದಾರೆ. ಆದರೆ ಯಾರಿಗೂ ಅವರು ಪ್ರತಿ ಉತ್ತರವನ್ನ ಕೊಟ್ಟಿಲ್ಲ, ವಿರೋಧವನ್ನ ಮಾಡಿಲ್ಲ, ಮತ್ತೆ ಯಾರ ಮೇಲೂ ಅವರು ಬೇಸರ ಮಾಡ್ಕೊಂಡಿಲ್ಲ. ನನಗೆ ನೀವು ಯಾಕೆ ಹೀಗೆ ಮಾಡಿದ್ರಿ ಅಂತ ಅಂದಿಲ್ಲ. ಮೊನ್ನೆ ಎಲ್ಲರೂ ಕ್ಷಮೆ ಕೇಳ್ತಕ್ಕಂತ ಸಂದರ್ಭದಲ್ಲಿ ಕಾವ್ಯ ಅವರು ಕೂಡ ಈ ಮಾತು ಹೇಳಿದ್ರು. ಅದು ನನಗೆ ಬಹಳ ಮೆಚ್ಚುಗೆ ಆಯ್ತು. ನೀನು ನನಗೆ ಯಾವತ್ತೂ ಅಂದಿಲ್ಲ, ನಾನು ನಿನಗ ಕಿರುಕುಳ ಕೊಟ್ಟೀನಿ ಅಥವಾ ನಿನಗ ನಾನು ಹರ್ಟ್ ಮಾಡಿದ್ದೀನಿ, ಹೇಟ್ ಮಾಡಿದ್ದೀನಿ ಅನ್ನೋದನ್ನ ನೀ ಯಾವತ್ತೂ ಹೇಳ್ಕೊಂಡಿಲ್ಲ. ಅದು ನಿನ್ನ ಒಳ್ಳೆಯ ಮನಸ್ಸು, ಒಳ್ಳೆಯ ಗುಣ. ಆದ್ರೆ ನಿನಗ ನಾನು ಹರ್ಟ್ ಮಾಡಿದ್ದೀನಿ, ನೀನು ಇಷ್ಟೆಲ್ಲಾ ಜನಗಳು ನೋಡ್ತಾರ ಅಂತ ಗೊತ್ತಿದ್ದು ಗೊತ್ತಿದ್ದು ನಾನು ನಿನ್ನನ್ನ ಹರ್ಟ್ ಮಾಡಿದ್ದೀನಿ. ಆಮೇಲೆ ಬೇರೆಯವರಿಗೆ ಎದುರು ನಾನು ನಿನ್ನನ್ನ ಬಿಟ್ಟು ಕೊಟ್ಟಿದ್ದೀನಿ ಅನ್ನುವಂತ ಮಾತನ್ನ ಹೇಳ್ತಾರ. ಆಗ ಹೇಳೋದ್ರಿಂದ ಕಾವ್ಯ ಅವರು ಒಂದಷ್ಟು ದೊಡ್ಡವರು ಆಗ್ತಾರ ಆ ವಿಷಯದಲ್ಲಿ. ಇರ್ಲಿ, ಏನೇ ಇರ್ಲಿ, ಆದ್ರೆ ಅವರು ಬಹಳ ಲೇಟ್ ಆಯ್ತು. ತಮ್ಮ ತಪ್ಪನ್ನ ಸರಿ ಮಾಡ್ಕೊಳ್ಳಿಕ್ಕೆ ಸಮಯ ಬಹಳ ತಗೊಂಡ್ರು. ಅಷ್ಟೆಲ್ಲ ಮಾಡಿ ಕೊನೆಗೆ ಇನ್ನು 3 ದಿನ ಉಳಿದಿದೆ, ನೀನೇನಾದ್ರೂ ಈ ಕೀಟಲೆಯನ್ನ ನನ್ನ ಕಾಲು ಎಳೆಯುವುದನ್ನ ಬಿಡ್ಲಿಲ್ಲ ಅಂದ್ರೆ ನಾನು ಹೊರಗೆ ಹೋಗಿಂದ ನಿನ್ನನ್ನ ಲಾಕ್ ಮಾಡೋದು ಪಕ್ಕಾ ಅಂತ ಹೇಳ್ತಾರೆ. ಅವರಿಗೆ ಗೊತ್ತಿಲ್ಲ ಪಾಪ, <laughs> ಗಿಲ್ಲಿ ಅವರ ಕ್ರೇಜು ಹೊರಗಡೆ ಹೇಗಿದೆ ಅನ್ನೋದು ಅವರಿಗೆ ಗೊತ್ತಿಲ್ಲ. ಗಿಲ್ಲಿಯವರಿಗೆ ಒಂದಷ್ಟು ಗೊತ್ತದ, ಅವ್ರಿಗೂ ಪೂರ್ತಿ ಗೊತ್ತಿಲ್ಲ. ಅದಕ್ಕೋಸ್ಕರ ಗಿಲ್ಲಿ ಅವ್ರು ಹೇಳ್ತಾರ, ನಾನು ಅದಕ್ಕೋಸ್ಕರನ ವೇಟ್ ಮಾಡ್ತಾ ಇದ್ದೀನಿ, ಧೈರ್ಯ ಇದ್ರೆ ನನ್ನನ್ನ ನೀನ್ ಲಾಕ್ ಮಾಡು ಅನ್ನುವಂತ ಮಾತನ್ನ ಹೇಳ್ತಾರ. ಯಾಕಂದ್ರೆ ಗಿಲ್ಲಿ ಅವ್ರಿಗೆ ಗೊತ್ತು ಹೊರಗಡೆ ನನ್ನ ಬಗ್ಗೆ ಎಷ್ಟೊಂದು ಜನಪ್ರಿಯತೆ ನಡೆದದ, ಎಷ್ಟೊಂದು ಜನಗಳು ನನ್ನನ್ನು ಇಷ್ಟಪಡ್ತಾ ಇದ್ದಾರೆ ಅನ್ನೋದು ಅವ್ರಿಗೆ ಹೆಚ್ಚು ಕಮ್ಮಿ ಗೊತ್ತಾಗಿದೆ. ಯಾಕಂದ್ರೆ ಆ ರೀತಿ ಮುಂದಾಲೋಚನೆ ಮಾಡ್ತಕ್ಕಂಥ ಶಕ್ತಿ ನಮ್ಮ ಗಿಲ್ಲಿಯವರಲ್ಲಿ ಇದೆ ಅದು. ಅದಕ್ಕೋಸ್ಕರ ಗಿಲ್ಲಿಯವರನ್ನು ನಾವು ಎಷ್ಟು ಹೊಗಳಿದ್ರು ಕಮ್ಮಿನೇ. ಎಷ್ಟು ಜನ ಹೀರೋಗಳು, ನಟ ನಟಿಯರು, ಎಷ್ಟು ಜನ ಹಳೆಯ ಬಿಗ್ ಬಾಸ್ ನಲ್ಲಿ ಪ್ರಶಸ್ತಿಯನ್ನ ಪಡೆದವರು, ಎಲ್ರೂ ಗಿಲ್ಲಿಯನ್ನ ಹೊಗಳ್ತಾ ಇದ್ದಾರೆ. ಸ್ವತಃ ಹನುಮಂತವರು ಕೂಡ ಗಿಲ್ಲಿ ಅವರಿಗೆ ಸಪೋರ್ಟ್ ಮಾಡಿದ್ದಾರೆ. ಬಹಳ ಜನ, ಇಡೀ ಕರ್ನಾಟಕ ಅಷ್ಟೇ ಅಲ್ಲ, ಬೇರೆ ಬೇರೆ ರಾಜ್ಯಗಳಲ್ಲಿ ಸುಮಾರು 6 ರಾಜ್ಯಗಳಲ್ಲಿ ಅವರಿಗೆ ಮತಗಳು ಬರ್ತಾ ಇದ್ದಾವಂತ ಹೇಳ್ತಾ ಇದ್ದಾರೆ. ಬೇರೆ ಬೇರೆ ರಾಷ್ಟ್ರಗಳಿಂದ ಅವರಿಗೆ ಮತಗಳು ಬರ್ತಾ ಇದ್ದಾವು. ಹೀಗಾಗಿ ಪ್ರಥಮ ಸ್ಥಾನದಲ್ಲಿ ಗಿಲ್ಲಿ ಅವರು ನಿಲ್ತಾರ.
ಅವರು ಖಂಡಿತವಾಗಲೂ ವಿನ್ನರ್ ಆಗೇ ಆಗ್ತಾರೆ. ಇಲ್ಲ ರನ್ನರ್ ಯಾರು ಅಂತ ಆಲೋಚನೆ ಮಾಡಿದಾಗ ನನ್ನ ವೈಯಕ್ತಿಕ ಅಭಿಪ್ರಾಯ ಹಾಗೂ ಕರ್ನಾಟಕದ ಬಹುತೇಕ ಜನರ ಅಭಿಪ್ರಾಯವನ್ನು ನೋಡಿದಾಗ ರಕ್ಷಿತಾ ಅವರು ರನ್ನರ್ ಆಗಬೇಕು ಅಂತ ನಾವು ಇಚ್ಛಾ ಪಡ್ತೀವಿ. ಯಾಕಂದ್ರೆ ಅದಕ್ಕೆ ಅವರಲ್ಲಿ ಸಂಪೂರ್ಣ ಅರ್ಹತೆಗಳು ಅದಾವು. ಸುಮ್ ಸುಮ್ಮನೆ ಅಲ್ಲ, ಸುಮ್ ಸುಮ್ಮನೆ ನೀವು ಕೊಡ್ರಿ ಅಂತ ನಾವ್ ಹೇಳಲ್ಲ, ಸಂಪೂರ್ಣ ಅರ್ಹತೆ ಅದಾವು. ಅರ್ಹತೆ ಯಾರಿಗದ ಅವ್ರಿಗೆ ಕೊಡ್ಬೇಕು ಅನ್ನೋದು ನನ್ನ ಅಭಿಪ್ರಾಯ. ಅಕಸ್ಮಾತ್ ಕಾವ್ಯ ಅವರು ತಮ್ಮ ಮತ್ತು ತಾಯಿ ಬಂದಾಗ ಅದೊಂದು ದುರ್ಘಟನೆ ನಡೀದೇ ಇದ್ರೆ ಬಹುತೇಕ ಎರಡನೇ ಸ್ಥಾನದಲ್ಲಿ ಕಾವ್ಯ ಅವರು ಇರಬಹುದಾಗಿತ್ತು, ಇರ್ತಿದ್ರು ಕೂಡ. ಆದ್ರೆ ಅವ್ರ ದುರ್ದೈವ, ಅವರಷ್ಟೇ ಅಲ್ಲ ಅವ್ರ ಮನೆಯವರು ಕೂಡ ಸಾಮಾನ್ಯವಾಗಿ ಅವ್ರ ಕುಟುಂಬವೇ ಒಂದಷ್ಟು ನಾವೇ ಭಾರಿ, ನಾವೇ ಬಹಳ ಸುಪ್ರೀಮೋ ಅನ್ನುವಂತ ಮನೋಭಾವನೆ ಉಳ್ಳವರಾಗಿರುವುದರಿಂದ ಎಡವಿ ಬಿಟ್ರು ಅವರು. ನಮ್ಮ ಕಾವ್ಯ ಅವರು ತಮ್ಮ ಅತಿಯಾದ ಬುದ್ಧಿವಂತಿಕೆಯಿಂದ ತಾವೇ ಎಡವಿ ಬಿಟ್ರು. ಅಲ್ಲ, ತಾಯಿ ತಮ್ಮ ಬಂದು ಹೋದ ನಂತರ ಅಷ್ಟೇ ಅಲ್ಲ, ಅವ್ರು ಅವಾಗಾದ್ರೂ ಸುಧಾರಿಸ್ಕೋಬಹುದಾಗಿತ್ತು, ಅವಾಗ್ಲೂ ಅವ್ರು ಸುಧಾರಿಸ್ಕೊಳ್ಳಿಲ್ಲ. ಯಾರ್ದೋ ಮಾತು ಕೇಳ್ಕೊಂಡು ತಪ್ಪು ದಾರಿಯನ್ನ ಹಿಡಿದು ಬಿಟ್ರು. ಹೀಗಾಗಿ ಅವರು ಇವತ್ತಿನ ದಿವಸ ಎರಡನೇ ಸ್ಥಾನವನ್ನು ಕಳ್ಕೊಂಡಿದ್ದಾರೆ. ಏನೋ ಕಲರ್ಸ್ ಕನ್ನಡದವರ ಪುಣ್ಯ ಇದ್ರೆ ಅಥವಾ ಅವ್ರದಿಂದ ಸಪೋರ್ಟ್ ಸಿಕ್ಕಿದ ಮೂರನೇ ಸ್ಥಾನಕ್ಕೆ ಬರಬಹುದು. ಕಲರ್ಸ್ ಕನ್ನಡದವರಿಗೆ ರಕ್ಷಿತಾ ಅವ್ರನ್ನ ಗೆಲ್ಸು ಇಚ್ಛಾ ಆಯ್ತೋ ಇಲ್ಲೋ ಅನುಮಾನ ಬರ್ತಾ ಇದೆ ನನಗೆ. ಅವರು ಅಶ್ವಿನಿ ಅವ್ರನ್ನ ಎರಡನೇ ಸ್ಥಾನಕ್ಕೆ ತಂದ್ರು ಆಶ್ಚರ್ಯ ಇಲ್ಲ. ಅವಾಗ ಮೂರನೇ ಸ್ಥಾನಕ್ಕ ರಕ್ಷಿತಾ ಅವ್ರು ಬರ್ತಾರೆ, ಕಾವ್ಯ ಅವರು ನಾಲ್ಕನೇ ಸ್ಥಾನದಾಗ ನಿಲ್ತಾರೆ. ಅಂದ್ರೆ ಇದರ ಅರ್ಥ ನಾಳೆ 10 ಗಂಟೆವರೆಗೂ ವೋಟಿಂಗ್ ಇದೆ, ರವಿವಾರ. ವೋಟಿಂಗ್ ಆದ್ಮೇಲೆ ಬಹುತೇಕ 12 ಗಂಟೆ ಒಳಗಾಗಿ ಒಬ್ಬರನ್ನ ಹೊರಗೆ ಕಳಿಸಬಹುದು ಅಂತ ನನ್ನ ಗೆಸಿಂಗು. ಪ್ರಥಮವಾಗಿ ಹೊರಗೆ ಹೋಗುವವರು ಧನು ಅವರು ಅಥವಾ ರಘು ಅವರು ಆಗಿರ್ತಾರೆ. ಮತಗಳನ್ನ ನೋಡಿದ್ರೆ ರಘು ಅವ್ರನ್ನ ಉಳಿಸ್ಕೋಬೇಕು, ಧನು ಅವ್ರನ್ನೇ ಮೊದಲು ಕಳಿಸ್ಬೇಕು. ಮತಗಳೂ ಕಮ್ಮಿ ಬಿದ್ದವು ನಮ್ಮ ಧನು ಅವರಿಗೆ, ಧನುಷ್ ಅವರಿಗೆ. ಜೊತೆಗೆ ವ್ಯಕ್ತಿತ್ವ ಕೂಡ ರಘು ಅವರನ್ನ ಹೋಲುವಷ್ಟು ಅವರಷ್ಟು ಒಳ್ಳೆಯ ವ್ಯಕ್ತಿತ್ವವನ್ನು ನಮ್ಮ ಧನು ಅವರು ಪಡೆದಿಲ್ಲ. ಕಾರಣಾಂತರ ಅವ್ರನ್ನ ಮೊಟ್ಟ ಮೊದಲಿಗೆ ಹೊರಗೆ ಕಳಿಸ್ಬೇಕು ಅನ್ನೋದು ನನ್ನ ಅಭಿಪ್ರಾಯ. ಆದ್ರೆ ಬಹುತೇಕ ಕಲರ್ಸ್ ಕನ್ನಡದವರು ಅವ್ರನ್ನ ಹೊರಗೆ ಕಳಿಸಲ್ಲ, ರಘು ಅವ್ರನ್ನ ಹೊರಗೆ ಕಳಿಸ್ತಾರ ಅಂತ ನಾನು ಅಂದ್ಕೊಂಡಿದ್ದೀನಿ. ಏನೇ ಇರ್ಲಿ, 12 ಗಂಟೆ ಸುಮಾರ ಧನು ಅವರು ಅಥವಾ ರಘು ಅವರು ಹೋಗ್ತಾರ. ಮುಂದೆ ಸುಮಾರು 2 ಅಥವಾ 3 ಗಂಟೆ ಸುಮಾರ ಅಥವಾ 4 ಗಂಟೆ ಒಳಗಾಗಿ ಇಬ್ಬರಲ್ಲಿ ಯಾರು ಒಬ್ರು ಉಳ್ಕೊಂಡಿರ್ತಾರ ಅವ್ರು ಹೋಗ್ತಾರ. ಅಂದ್ರೆ ಕೊನೆಗೆ ಗಿಲ್ಲಿಯವರು, ರಕ್ಷಿತಾ ಅವರು, ಅಶ್ವಿನಿ ಅವರು, ಕಾವ್ಯ ಅವರು ಉಳ್ಕೋತಾರ ಅನ್ನೋದು ನನ್ನ ಗೆಸ್ಸಿಂಗು.
ಆಮೇಲೆ ಸಾಯಂಕಾಲ 7 ಗಂಟೆ ಸುಮಾರ ಮತ್ತೆ ಒಬ್ಬರನ್ನ ಕಳಿಸ್ತಾರ. ನನ್ನ ತಿಳುವಳಿಕೆ ಪ್ರಕಾರ, ನನ್ನ ಅನುಭವದ ಪ್ರಕಾರ ಯಾರು ಹೋಗ್ಬೇಕಪ್ಪ ಅಂದ್ರೆ ಅಶ್ವಿನಿ ಅವರು ಹೋಗ್ಬೇಕು. ಅಂದ್ರ ಗಿಲ್ಲಿ ಅವರು, ರಕ್ಷಿತಾ ಅವರು, ಕಾವ್ಯ ಅವರು ಕೊನೆಯ 3 ಜನರಾಗಿ ಉಳ್ಕೋಬೇಕು ಅನ್ನೋದು ನನ್ನ ವೈಯಕ್ತಿಕ ಅಭಿಪ್ರಾಯ ಇದು. ಮತ್ತ ವೋಟಿಂಗ್ ನೋಡಿದ್ರೆ ಇವರು 3 ಜನನೇ ಕೊನೆಗೆ ಉಳಿಬೇಕು. ಆದ್ರೆ ಕನ್ನಡ ಕಲರ್ಸ್ದವರು ಅಶ್ವಿನಿ ಅವ್ರನ್ನ ಹೊರಗೆ ಹಾಕ್ತಾರೋ ಇಲ್ಲೋ ನನಗೆ ಡೌಟ್ ಐತಿ. ಯಾಕಂದ್ರೆ ಅಶ್ವಿನಿ ಅವ್ರ ಬಗ್ಗೆ ಒಂದಷ್ಟು ಸಾಫ್ಟ್ ಕಾರ್ನರ್ ಐತೆ ಅವರಿಗೆ. ಅಕಸ್ಮಾತ್ ಅಶ್ವಿನಿ ಅವ್ರನ್ನ ಅವ್ರು ಉಳಿಸಿಕೊಂಡ್ರೆ ಕಲರ್ಸ್ ಕನ್ನಡದವರು ಕಾವ್ಯ ಅವ್ರ ಬಗ್ಗೆ ಏನಾದ್ರೂ ಸಾಫ್ಟ್ ಕಾರ್ನರ್ ಅನ್ನ ಮುಂದುವರಿಸಿದ್ರು ಅಂದ್ರೆ ರಕ್ಷಿತ್ ಅವ್ರನ್ನ ಹೊರಗೆ ಕಳಿಸ್ತಾರ, ಮೂರನೇ ಅವರನ್ನಾಗಿ ಕಾವ್ಯ ಅವ್ರನ್ನ ಉಳಿಸ್ಕೋತಾರ. ನಮ್ಮ ಅಭಿಪ್ರಾಯ ಪ್ರಕಾರ ಕಾವ್ಯ ಅವ್ರನ್ನ ಕಳಿಸ್ಬೇಕು, ರಕ್ಷಿತ್ ಅವ್ರನ್ನ ಉಳಿಸ್ಕೋಬೇಕು. ಇನ್ನು ಕೊನೆಯದಾಗಿ ಗಿಲ್ಲಿಯವರು, ರಕ್ಷಿತಾ ಅವರು, ಕಾವ್ಯ ಅವರು ಉಳಿದಿದ್ರಂದ್ರೆ ಕಾವ್ಯ ಅವ್ರನ್ನ ಹೊರಗೆ ಕಳಿಸ್ತಾರೆ. ಅಥವಾ ಗಿಲ್ಲಿಯವರು, ರಕ್ಷಿತಾ ಅವರು, ಅಶ್ವಿನಿ ಅವರು ಉಳಿದಿದ್ರಪ್ಪ ಅಂದ್ರೆ ಅಶ್ವಿನಿ ಅವರನ್ನು ಹೊರಗೆ ಕಳಿಸ್ಬೇಕು ಅನ್ನೋದು ನಮ್ಮ ಅಭಿಪ್ರಾಯ. ಮತಗಳ ಎಣಿಕೆ ಹಾಗೂ ಅವರ ನಡವಳಿಕೆ ಎರಡನ್ನು ನೋಡಿದಾಗ, ಅವರ ವ್ಯಕ್ತಿತ್ವ ಎರಡನ್ನು ನೋಡಿದಾಗ ಅಶ್ವಿನಿ ಅವರನ್ನು ಕಳಿಸ್ಬೇಕು. ಸುಮಾರು 8 ಗಂಟೆ ಅಥವಾ 9 ಗಂಟೆ ಸುಮಾರು ಕಳಿಸ್ಬೋದು ಅವ್ರನ್ನ. ಅಥವಾ ಈ ಮಧ್ಯದಲ್ಲಿ ಏನಾದ್ರೂ ಒಂದಷ್ಟು ಗಿಮಿಕ್ಗಳನ್ನ ಮಾಡ್ತಾರ ಕನ್ನಡ ಕಲರ್ಸ್ದವ್ರು, ಬಿಗ್ ಬಾಸ್ನವರು. ಕೆಲವು ಸಾರಿ ಒಂದು ಸೂಟ್ಕೇಸ್ ಅನ್ನು ತಗೊಂಡ್ಬಂದು ಇದ್ರೊಳಗೆ 10 ಲಕ್ಷ ರೂಪಾಯಿ ಅದಾವು, ತಗೊಂಡು ಹೋಗ್ಬೋದು ನೀವು ಅಂತ ಹೇಳ್ತಾರೆ. ಇಂಥವೇನಾದ್ರೂ ಗಿಮಿಕ್ ಮಾಡ್ಬೋದು, ಹೊಸ ಹೊಸ ಗಿಮಿಕ್ ಮಾಡ್ಬೋದು, ಈ ಸಾರಿ ಸ್ವಲ್ಪ ಚೇಂಜ್ ಮಾಡ್ಬೋದು. ಕೊನೆಗೆ ನನ್ನ ಅಭಿಪ್ರಾಯದ ಪ್ರಕಾರ ಮತ್ತು ಜನಗಳ ಅಭಿಪ್ರಾಯದ ಪ್ರಕಾರ ಮತ್ತು ಮತಗಳ ಅಭಿಪ್ರಾಯದ ಪ್ರಕಾರ ಕೊಟ್ಟ ಕೊನೆಗೆ ಗಿಲ್ಲಿ ಅವರು, ರಕ್ಷಿತಾ ಅವರು ಉಳ್ಕೋಬೇಕು. ಆದ್ರೆ ಇದೇ ರೀತಿಯಾಗಿ ಮಾಡ್ತಾರ ಬಿಗ್ ಬಾಸ್ನವರು ಅಂತ ನನಗ ನಂಬಿಕೆ ಇಲ್ಲ. ಯಾಕಂದ್ರೆ ಅವ್ರು ಏನಾದ್ರೂ ತಮ್ದೊಂದ್ ಸ್ವಲ್ಪ ಮಾಡೇತಾರ. ಆದರೂ ಒಂದಷ್ಟು ಊಹಾಪೋಹಗಳು ಏನಪ್ಪಾ ಅಂದ್ರೆ, ಸುದೀಪ್ ಅವರು ಈ ಸಾರಿ ಮತಗಳು ಯಾರಿಗೆ ಹೆಚ್ಚು ಬಂದಾವ ಆ ಕ್ರಮದಲ್ಲಿ ಅವ್ರನ್ನ ಗೆಲ್ಲಿಸ್ಬಿಡೋದು ಒಳ್ಳೇದು ಅನ್ನುವಂತ ವಿಚಾರವನ್ನ ಬಿಗ್ ಬಾಸ್ ನವರಲ್ಲಿ ಹೇಳಿದ್ದಾರೆ ಅಥವಾ ತಿಳಿಸಿದ್ದಾರೆ ಅಂತ ಊಹಾಪೋಹಗಳು ಕಂಡು ಬರ್ತಾವ ನಮ್ಗೆ. ಯಾಕಂದ್ರ ಸುದೀಪ್ ಅವ್ರಿಗೂ ಕೂಡ ಈ ಸಾರಿ ಈ ಬಿಗ್ ಬಾಸ್ 12ನೇ ಸೀಸನ್ ಅವರ ಹೆಸರನ್ನು ಬಹಳ ಕೆಡಿಸಿಬಿಡ್ತು, ಕೆಳಮಟ್ಟಕ್ಕೆ ಒಯ್ದು ಬಿಡ್ತು. ಅದಕ್ಕೆ ಕಾರಣ ಬಹುತೇಕ ಬಿಗ್ ಬಾಸ್ನವರು. ಅದರಲ್ಲಿ ಸುದೀಪ್ ಅವರ ತಪ್ಪು ಬಹಳ ಇಲ್ಲ ಅಂತ ನನಗನ್ಸುತ್ತ. ಅವ್ರ ಬಾಯಿಂದ ಎಲ್ಲ ಏನೇನೋ ಮಾತಾಡಿಸಿಬಿಟ್ರು.
ಧ್ರುವಂತ್ ಅವರಿಗೆ <laughs> ಸೀರೀಸ್ ಚಪ್ಪಾಳೆಯನ್ನು ಕೊಟ್ಟು ಅಪಹಾಸ್ಯಕ್ಕೀಡಾದ್ರು. ಎಲ್ಲದಾರ ಇವಾಗ ಸೀರೀಸ್ ಚಪ್ಪಾಳೆ ತಗೊಂಡವರು? ಕಡೆ ಪಕ್ಷ ಕೊನೆಯ 3 ಜನರಲ್ಲಾದ್ರೂ ಉಳಿಬಹುದಾಗಿತ್ತಲ್ಲ, ಉಳಿಬೇಕಲ್ಲ, ಅಷ್ಟೊಂದು ಸಾಮರ್ಥ್ಯ ಇದ್ದದ್ದಾದ್ರೆ. ಎಲ್ಲದಾರ ಈಗ ಅವರು? ತಮ್ಮ ತಲೆಯ ಕೂದಲುಗಳನ್ನ ಕತ್ತರಿಸಿಕೊಂಡು ಮನೆಯೊಳಗದಾರ ಅವರು. ಅವರು ಈ ಟಿವಿ ಮಾಧ್ಯಮದವರಿಗೆ ಸಂದರ್ಶನವನ್ನು ಕೂಡ ಕೊಡ್ಲಿಕ್ಕೆ ಸಿಗ್ತಾ ಇಲ್ಲ. ಯಾಕಂದ್ರೆ ಅವ್ರಿಗೆ ಬಹಳ ನೋವಾಗ್ಯದ ಮತ್ತು ಬಿಗ್ ಬಾಸ್ನವರು ಅವ್ರಿಗೆ ಒಂದ್ ರೀತಿ ಅವಮಾನ ಮಾಡಿಬಿಟ್ರು ಅಂತ ಅನ್ಸುತ್ತೆ. ಕೊನೆಯದಾಗಿ ನಮ್ಮ ಅಭಿಪ್ರಾಯ ಮತ್ತು ಜನರ ಅಭಿಪ್ರಾಯದ ಪ್ರಕಾರ ಗಿಲ್ಲಿ ರಕ್ಷಿತಾ ಇರಬೇಕು. ಆದರೆ ಗಿಲ್ಲಿ ರಕ್ಷಿತಾ ಅವರ ಸ್ಥಾನದಲ್ಲಿ ರಕ್ಷಿತಾ ಅವ್ರನ್ನ ಎರಡನೇ ಸ್ಥಾನಕ್ಕ ಕನ್ನಡ ಕಲರ್ಸ್ದವ್ರು ಒಯ್ತಾರೋ ಇಲ್ಲೋ ಅನ್ನೋ ಸ್ವಲ್ಪ ಡೌಟ್, ಅನುಮಾನ ನನಗಿದೆ. ಹಾಗಾದ್ರೆ ರಕ್ಷಿತಾ ಅವ್ರನ್ನ ಬಿಟ್ರೆ ಯಾರನ್ನ ಅಲ್ಲಿ ಅವ್ರು ಕೂಡಿಸಬಹುದು ಅಂದ್ರೆ ಪ್ರಥಮವಾಗಿ ಅಶ್ವಿನಿ ಅವರಿಗೆ ಅವರು ಪ್ರಾಮುಖ್ಯತೆಯನ್ನು ಕೊಡ್ತಾರ ನನ್ನ ಅನಿಸಿಕೆ ಪ್ರಕಾರ. ಯಾಕಂದ್ರೆ ಅಶ್ವಿನಿ ಅವರ ಹೋಲ್ಡ್ ಬಾಳ ಅದ, ಶ್ರೀಮಂತರು, ಆಮೇಲೆ ಕನ್ನಡ ರಕ್ಷಣಾ ವೇದಿಕೆಯ ಸದಸ್ಯರು, ಹೀಗೆ ಒಂದಷ್ಟು ಅವರಿಗೆ ಇನ್ಫ್ಲೂಯೆನ್ಸ್ ಇರೋದ್ರಿಂದ ಎರಡನೇ ಸ್ಥಾನಕ್ಕೆ ಅವ್ರನ್ನು ಒಯ್ಬಹುದು ಕನ್ನಡ ಕಲರ್ಸ್ದವರು ಅನ್ನುವಂತ ಅನುಮಾನ ನನಗೈತೆ. ಇದರ ಜೊತೆ ಜೊತೆಗೆ ಇಲ್ಲ, ಅಶ್ವಿನಿ ಅವರಿಗೆ ಆ ವ್ಯಕ್ತಿತ್ವ ಇಲ್ಲ, ಅಷ್ಟೊಂದು ಅವರಿಗೆ ಮತಗಳು ಕೂಡ ಬಂದಿಲ್ಲ, ಅದಕ್ಕೋಸ್ಕರ ನಾವು ಕಾವ್ಯ ಅವ್ರನ್ನ ರನ್ನರ್ ಅಪ್ ಮಾಡ್ತೀವಿ ಅಂತ ಕನ್ನಡ ಕಲರ್ಸ್ದವರು ಅಂದರೂ ಅನ್ನಬಹುದು. ಕಾವ್ಯ ಅವ್ರನ್ನ ರನ್ನರ್ ಅಪ್ ಮಾಡಿದ್ರೂ ಮಾಡಬಹುದು ಅನ್ನುವಂತಹ ಅನುಮಾನ ನನಗೈತೆ. ಆದ್ರೆ ಅವರು ಎರಡನೇ ಸ್ಥಾನಕ್ಕೆ ಯಾರನ್ನಾರ ಕೂಡಿಸ್ಲಿ, ಆದ್ರೆ ಪ್ರಥಮ ಸ್ಥಾನ ಮಾತ್ರ ಗಿಲ್ಲಿಯವರಿಗೆ ಸಿಗಬೇಕು. ಅದೇ ಹಾಗೆ ಗಿಲ್ಲಿಯವರಿಗೆ ಸಿಗುತ್ತೆ ಅನ್ನುವಂತ ಮಾತನ್ನ ಹೇಳ್ತಾ ನಾನು ಈ ವಿಡಿಯೋವನ್ನು ಮುಗಿಸ್ತಾ ಇದ್ದೀನಿ ಸರ್. ಮತ್ತೆ ನಾನು ಮುಂದಿನ ವಿಡಿಯೋದಲ್ಲಿ ಭೇಟಿ ಆಗ್ತೇನೆ.